A I C ಸಿಗೆ ಬಿಟ್ಟಿದ್ರೆ ಅದು ಯಾವಾಗ ಏನು ಮಾಡ್ತಾರೆ ಯಾರಿಗೆ ಗೊತ್ತು, ಯಾವ ಬದಲಾವಣೆಗಳು ಏನೇನು ಮಾಡ್ತಾರೆ, ಯಾವ ನಿರ್ಣಯಗಳನ್ನು ಅದು ಎ I C C ಬಿಟ್ಟಿದ್ರು. ನಾವು ಹೇಳುವಂಥ ಅಗತ್ಯ ಕೂಡ ಇಲ್ಲ ಅದಕ್ಕೆ.
ಯಾಕಂದ್ರೆ ಬಿಜೆಪಿಯಲ್ಲಿ ಕೂಡ ಅಧ್ಯಕ್ಷರ ಬದಲಾವಣೆ ಚರ್ಚೆ ನಡೀತಾ ಇದೆ. ಅದನ್ನ ನೋಡ್ಕೊಂಡು ಏನಾದ್ರು ನಿಮ್ಮಲ್ಲಿ ಏನಾದ್ರು ಬದಲಾವಣೆ ಆಗತ್ತಾ ಹೇಗೆ?
ಅವ್ರ ಫಾರ್ಮುಲಾ ಬೇರೆ, ನಮ್ಮ ಪ ಅದಕ್ಕೇನು ವೇಟ್ ಮಾಡೋದು ಅವಶ್ಯಕತೆ ಇಲ್ಲ. ಅವ್ರ ಸಿದ್ಧಾಂತ, ಅವ್ರ ಐಡಿಯಾಲಜಿ ಮ್ಯಾಗ ಅವ್ರ ಅಧ್ಯಕ್ಷ ಮಾಡ್ತಾರೆ. ನಮ್ಮ ಪಕ್ಷದ ಐಡಿಯಾಲಜಿ ಸಿದ್ಧಾಂತ ಬೇರೆ. ಅದಕ್ಕೂ ಇದಕ್ಕೂ ವೇಟ್ ಮಾಡುವಂಥ ಅವಶ್ಯಕತೆ ಅನಿಸೋದಿಲ್ಲ. ಯಾಕಂದ್ರೆ ಅವ್ರ ವೋಟ್ ಬ್ಯಾಂಕ್ ಡಿಫ್ರೆಂಟ್ ಆಗಿದೆ, ನಮ್ಮ ವೋಟ್ ಬ್ಯಾಂಕ್ ಡಿಫ್ರೆಂಟ್ ಆಗಿದೆ. ಸೊ ಬಿ ಜೆ ಪಿಗೂ ನಮಗೆ ವ್ಯತ್ಯಾಸ ಇದೆಯಲ್ಲ.
ತಾವು ಈ ಪ್ರಯತ್ನದಿಂದ ಹಿಂದೆ ಸರಿದು ಬಿಟ್ಟಿದ್ರೆ ಏನು ಸರ್ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ?
ಹಿಂದೆ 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 ಸರ್ಲಿಕ್ಕೆ ಮುಂದೆ ಹೋಗಿಲ್ಲ ನಾವು.
ಪ್ರಯತ್ನ ಮುಂದುವರಿಸ್ತೀರಾ ಅಥವಾ
ಎಲ್ಲಿ ಹಿಂದೆ ಯಾಕೆ ಸರಿಬೇಕು? ಎಲ್ಲಿ ಹೋಗಿಲ್ಲ, ಮುಂದೆ ಹೋಗಿಲ್ಲ ನಾವು. ಹಿಂದೆ ಸರಿ ಪ್ರಶ್ನೆ ಇಲ್ಲ ಐತ್ರಿ. ಮುಂದೆ ಎಲ್ಲಿ ಮುಂದೆ ಹೋಗಿಲ್ಲ, ಹಿಂದೆ ಹೋಗಿಲ್ಲ, ಇದ್ದಲ್ಲೇ ಇದೀವಿ ನಾವು. ಹ್ಞೂ
ಅಲ್ಲ, ಮುಂದಕ್ಕೆ ಹೋಗಲ್ವಾ ಸರ್, ಇಲ್ಲೇ ಇದ್ಬಿಡು.
ಇದ್ದಲ್ಲೇ ನಿಂತಿದ್ದು ನಿಂತೀವಿ. ನಮ್ಮನ್ನ ಯಾರು ಮುಂದ್ಗಡೆ ಪುಷ್ ಮಾಡ್ಬೇಕಲ್ಲ, ಮಾಡ್ದಂಗೆ ಮುಂದೆ ಹೋಗ್ತೀವಿ. ನಾವಾಗ ಹೋಗ್ಲಿಕ್ಕೆ ಆಗೋಲ್ರಲ್ಲ.
ರಾಜಣ್ಣ ಈಗ ವಿಧಾನಸೌಧದಲ್ಲಿ ಮಾತನಾಡಿದ್ದಾರೆ, ನವೆಂಬರ್ನಲ್ಲಿ ಆಶ್ಚರ್ಯಕರ ಬದಲಾವಣೆ ಆಗುತ್ತೆ ಅಂತ ಹೇಳಿ.
ಹ್ಞೂ
ರಾಜಣ್ಣ ಸಿ ಎಂ ಆಗ್ತಾರೆ.
ಗಾಳಿ ತಣ್ಣಗೆ ಬೀಸ್ತಾ ಇದೆ, ಗಾಳಿ ತಣ್ಣಗೆ ಬೀಸ್ತಾ ಇದೆ, ಆಶ್ಚರ್ಯಕರ ಬದಲಾವಣೆ ಆಗಲಿದೆ ಅಂತ ಅಂದಿದ್ದಾರೆ.
ಹಾಂ,
ಯಾಕೋ ಒಂದ್ ಸ್ವಲ್ಪ ರಾಜಣ್ಣ ಅವರು ನಿಮ್ಮೆಲ್ಲರಿಂದ ಅಂತರ ಕಾಯ್ದುಕೊಳ್ತಾ ಇದಾರಲ್ಲ ಸರ್.
ಯಾಕೆ ಆಯ್ತಾರ
ಮುಂಚೆ ಎಲ್ಲ ಆಗಾಗ ಸೇರ್ತಾ ಇದ್ರು,
ಇರ್ತಿಲ್ಲ, ಈಗೂ ಜೊತೇಲಿ ಇರ್ತಾರೆ, ಜೊತೇಲಿ ಇರ್ತಾವ್ರೆ, ಇರ್ತೀವಿ. ಹ್ಞೂ
ಅವರು ಕೂಡ ಮುಂಚೆ ತರ ಆರ್ಭಟ ಇಲ್ಲ ಸರ್.
ಇದೆಲ್ಲ ಅದೇ ಹುಲಿ ಹುಲಿನೇ, ಅದೇನು ಯಾವಾಗ ಕೊನೆವರೆಗೆ ಹುಲಿನಾಗಿರ್ತದೆ. ಅದೇನು ವಯಸ್ಸಾದ್ರೂ ಹುಲಿನ ಇರ್ತಾರೆ, ಹ್ಞೂ ವಯಸ್ಸಾಗ ಹುಲಿನ ಇರ್ತಾರೆ. ಹ್ಞೂ ಹುಲಿ ಹುಲಿ ಆಗಿರ್ತದೆ. ಹ್ಞೂ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.